ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to Nandini Gowda YouTube channel. So ನಾನು ಬೆಳಗ್ಗೆನೇ ಎದ್ದು ಕೆಲಸ ಮಾಡ್ಕೊತ ಹಾಗೆ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿತಾ ಇದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಎದ್ದಿದ್ದ ಕೂಡಲೇ ನಂದು ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿದ್ರೇ ಡೇ ಸ್ಟಾರ್ಟ್ ಆದಂಗೆ. ಸೊ ಮೈಂಡು ಫ್ರೆಶ್ ಆಗುತ್ತೆ. ಸೊ ನಾನು ಆಲ್ಮೋಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಜೀರಿಗೆ ನೀರು, ಬಿಸಿನೀರಿಗೆ ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಕುಡಿಯೋದು. ಅದಾದ ನಂತರ ತಿಂಡಿಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ ಅಮ್ಮಂಗೆ. ತರಕಾರಿ ಎಲ್ಲ ಹೆಚ್ಚಿ, ಪಲ್ಯಕ್ಕೆ ಏನೇನು ಬೇಕು ಎಲ್ಲ ಹೆಚ್ಚಿ ಕೊಡ್ತಾ ಇದ್ದೀನಿ. ಮತ್ತು ಸಾಂಬಾರಿಗೂ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಅಮ್ಮ ತಿಂಡಿ ರೆಡಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ದೇವರಿಗೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಕೂಡ ಮಾಡಿಕೊಂಡೆ. ದೇವ್ರ ಪೂಜೆ ಮಾಡದೆ ಹೊರಗೆ ಹೋಗೋಕ್ಕೆ ಚಾನ್ಸೇ ಇಲ್ಲ ನಾನು. ಸೊ ದೇವ್ರ ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಪೂಜೆ ಅಂತೂ ಕಂಪಲ್ಸರಿ ನಂದು ಇದ್ದೇ ಇರತ್ತೆ. ಸೊ ನೋಡಿ, ಇವತ್ತಿನ ದೇವ್ರ ಪೂಜೆ ಈ ರೀತಿ ಆಗಿದೆ. ದೇವ್ರು ನಿಮ್ಮೆಲ್ರಿಗೂ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಪೂಜೆ ಮುಗಿಸ್ಕೊಂಡು ತುಂಬ ದಿನ ಆಗಿತ್ತು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ. ಯಾಕೋ ಮನಸ್ಸು ತುಂಬಾ ಭಾರ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಜನ ಇದ್ದರು. ಸೊ ಜನ ಇದ್ದಷ್ಟು ಚೆನ್ನಾಗಿರತ್ತಲ್ಲ, ಒಳ್ಳೆ ಜಾತ್ರೆ ಥರ ಫೀಲ್ ಇತ್ತು. ಆ ದೇವಸ್ಥಾನಕ್ಕೆ ಹೋಗಿ ತುಂಬ ಜನ ಅಲ್ಲಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತಾ ಇದ್ರು. ಅಂದರೆ ರಾಹು ದೋಷ ಏನಿರುತ್ತೆ, ಅವರು ನಿಂಬೆಹಣ್ಣಿಂದು ದೀಪ ಹಚ್ಚಕ್ಕೆ ಕೇಳ್ಕೊಂಡಿರ್ತಾರೆ, ದೀಪ ಹಚ್ತಿರ್ತಾರೆ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಸೊ ಹಾಗಾಗಿ ಒಳಗಡೆ ತೊಗೊಂಡೋಗಿಲ್ಲ ನಾನು. ಅಲ್ಲೇ ಪ್ರಸಾದ ಕೂಡ ಇತ್ತು. ಪ್ರಸಾದ ನೋಡಿ, ಎಲ್ಲ ಅನ್ನ, ಸಾಂಬಾರು, ಪಾಯಸ, ಪಲ್ಯ, ಒಂದು ಹುಳಿ ಅನ್ನ ಎಲ್ಲ ಇರುತ್ತೆ. ಅದನ್ನು ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಅಮ್ಮ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ನನಗೆ ಆಲ್ಮೋಸ್ಟ್ 1 ಮಂತ್ ಆಯ್ತಾ ಬಂತು, ಯಾಕೋ ಹೆಲ್ತ್ ಇಶ್ಯೂಸ್ ಕಮ್ಮಿನೇ ಆಗ್ತಿಲ್ಲ. ಅಂದರೆ ಹೆಡ್ಡೇಕು, ಸಿವಿಯರ್ ಹೆಡ್ಡೇಕು, ಈವ್ನಿಂಗ್ ಆಗ್ತಿದ್ದಂಗೆ ಜಾಸ್ತಿ ಆಗುತ್ತೆ, ನಿದ್ದೆ ಬರಲ್ಲ. ಸೊ ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಊರಿನ ಹೊಳೆ ಹೇಗೆ ತುಂಬ ಹರಿತಾ ಇದೆ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಯಾವಾಗಲೂ ಡಾಕ್ಟ್ರು ಬೈತಿರ್ತಾರೆ, ಇಷ್ಟು ದಿನ ಆದರೂ ಕ್ಯೂರ್ ಆಗ್ತಿಲ್ಲ, ಏನು ಯೋಚನೆ ಮಾಡ್ತಿದ್ದೀಯಾ, ಟೆನ್ಷನ್ ಕಮ್ಮಿ ಮಾಡ್ಕೊ ಅಂತ ಎಲ್ಲ. ಸೊ ಇದ್ದೇ ಇರುತ್ತಲ್ಲ ಜೀವನ ಅಂದಮೇಲೆ, ಏಳು ಬೀಳು ಎಲ್ಲ ಇರತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನು ಅಮ್ಮ ಅಜ್ಜಿ ಮನೆಗೆ ಹೋಗೋಣ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅಜ್ಜಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಅಮ್ಮ ನಡ್ಕೊಂಡು ಹೋಗ್ತಾ ಇದ್ವಿ. ಅಂದರೆ ಹಾಸ್ಪಿಟ್ಲಿಂದ ಅಜ್ಜಿ ಮನೆಗೆ ಹತ್ರ ಇತ್ತು. ಸೊ ಹಾಗಾಗಿ ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಅಜ್ಜಿ ಮನೆಗೆ ಹೋಗಿರಲಿಲ್ಲ. ಡಾಕ್ಟ್ರ್ ಹೇಳಿದರು ಸ್ವಲ್ಪ ಜಾಗ ಚೇಂಜ್ ಮಾಡಿ, ಅಂದರೆ ಒಂದು ಸ್ವಲ್ಪ ಎಲ್ಲಾದರೂ ಹೊರ್ಗಡೆ ಓಡಾಡು, ಮೈಂಡ್ ಫ್ರೆಶ್ ಆಗತ್ತೆ ಅಂತ. ಅಮ್ಮ ಸರಿ ಆಯಿತು ಬಾ ಮನೇಲೇ ಇದ್ದು ಬೇಜಾರು ಅನ್ಸುತ್ತೆ ನಿಂಗೂ, ಅಜ್ಜಿ ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಮನೆಗೆ ಬಂದ್ವಿ. ಸೊ ಮಾಮ ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಶುಗರ್ ಟೆಸ್ಟ್ ಮಾಡೋದೆಲ್ಲ ಕಿಟ್ ತೊಗೊಂಬಂದು ಇಟ್ಕೊಂಡಿದ್ದಾರೆ, ಶುಗರು ಮತ್ತು BP test ಮಾಡೋದು. ಸೊ ಹಾಗಾಗಿ ನಮಗೆ ತೋರಿಸ್ತಾ ಇತ್ತು, ಈ ಥರ ತಂದಿಟ್ಕೊಳ್ರಿ ಈಸಿ ಆಗುತ್ತೆ ಅಂತ. ಅಂದರೆ ಅಮ್ಮಂಗೆ ಶುಗರು BP ಇದೆಯಲ್ಲ, ಅಪ್ಪಾಜಿಗೂ ಇದೆ, ಸೊ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನಮ್ಮ ಮಾಮಗೆ ಏನೇ ಒಂದಾದರೂ ಅಷ್ಟೇ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನು ಹೇಗೆ ಆಪ್ರೇಟ್ ಮಾಡೋದು, ಅದರಿಂದ ಏನು ಯೂಸು, ಅದು ಎಷ್ಟು ಪ್ರೈಸ್ ಇರುತ್ತೆ, ಅದರಿಂದ ನಮಗೆ ಎಷ್ಟು ಯೂಸ್ ಆಗುತ್ತೆ ಅಂತ ಎಲ್ಲ ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ಹೋಗಿದ ತಕ್ಷಣ ಬಿಸಿ ಬಿಸಿ ಬೋಂಡ ಕೊಟ್ಟರು, ಮತ್ತು ಒಂದು ಗ್ಲಾಸ್ ಹಾಲು ಕೊಟ್ಟರು. ಕೊಡ್ತೀವಿ ಊಟ ಮಾಡಿ ಅಂದರು. ಇಲ್ಲ ಟೈಮ್ ಆಗೋತ್ತು ಹೋಗ್ತೀವಿ ಅಂದರು. ಅಷ್ಟೊತ್ತಿಗೆ ಅದೆಲ್ಲ ಹಾಕಿ ತೋರಿಸ್ತಾ ಇದ್ರು ನಮ್ಮಮ್ಮ ಹೇಗೆ ಯೂಸ್ ಮಾಡೋದು ಏನು ಅಂತ. ಸೊ ಯಾವಾಗಲೂ ಅಷ್ಟೇ ನಮ್ಮ ಮಾಮ ಏನಾದರೂ ಹೊಸದು ಏನಾದರೂ ಇದ್ದರೆ ನಮಗೆ ಹೇಳ್ಕೊಡ್ತಾರೆ. ಮತ್ತು ತೋಟ ಮಾಡ್ಬೇಕಾದ್ರೂ ತುಂಬ ಗೈಡ್ ಮಾಡಿದ್ರು. ಆ ಅಮ್ಮನ ತಮ್ಮ ಸತ್ಯವಾನ ಅಂತ ಆಲ್ರೆಡಿ ನಿಮ್ಗೆ ವಿಡಿಯೋದಲ್ಲೆಲ್ಲ ನೋಡಿರ್ತೀರ. ಸೊ ಇವ್ರು ನನಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ ಹೇಗೆ ಮಾಡೋದು ಏನು ಅಂತ. ಸೊ ನಿಮಗೂ ಯೂಸ್ ಆಗ್ಬೋದು ನೋಡಿ. ಅದು ಕಿಟ್ ತಂದಿಟ್ಕೊಂಡ್ರೆ ತುಂಬ ಒಳ್ಳೇದಲ್ವಾ. ಸೊ ಇವಾಗ
ಎಲ್ಲ ಆಗ್ಬಿಟ್ರೆ ಇದು ಏನ್ ಮಾಡೋದು?
ಹೌದು ಮಾಮ.
ಕರೆಕ್ಟಾ?
ಹೌದು.
ಮನೆ ಜನಕ್ಕೆಲ್ಲ ಹೇಗೆ ಆಗಿಲ್ಲ ನೋಡಿ. ಇದು ಮಾತ್ರ ಮುಂದೆ ಈ ತರ ಇಟ್ಕೋಬೇಕು ಇಲ್ಲಿ. ಇದು ಮೇಲೆ ಇರ್ಬೇಕಿದು.
ನೋಡ್ಕೊಂತಿದ್ದೀನಿ, ಅದಕ್ಕೆ ವಿಡಿಯೋನೇ ಮಾಡ್ಕೊಂಡು.
ನೋಡಿ, ಇದು ಒಂದ್ಸತಿ ಆನ್ ಮುಖ್ಯ ಆನ್ ಆಗ್ಬಿಟ್ರೆ ಸಾಕು.
ನೆಂದಿಲ್ಲ ಆಂಟಿ ಕತೆ ಏನಾಯ್ತಿತ್ತು ಎಷ್ಟೊತ್ತಿಗೆ ಪಾಪ.
ಯಪ್ಪ ದೇವ್ರೆ, ಅಯ್ಯೋ, ಗದ್ದೆ ತೋಟದಲ್ಲಂತೂ ಸಖತ್ತು ನೀರ್ ತುಂಬ್ಕೊಂಡು ಚೆನ್ನಾಗೈತಿ ಈಗ.
ಮಾಮ ತೋಟ ಹೆಂಗೈತ್ ಮಾಮ?
ತುಪ್ಪ ತೋಟ ಮಾತ್ರ.
ಹೌದಾ?
ಆಗಲೇ ಒಂದು ಪೂಜೆ ಮಾಡಿದ್ವಿ. ಪೂಜೆ ಮಾಡ್ಬಿಟ್ಟು ಇಕ್ಕಿದ್ವಿ. ಅದು ಒಂದು ಗೊನೆ ಬಿದ್ದೋ ಕಾಯಿ ಬಿದ್ದು ಕೆಳಗೆ ಬೀಳ್ತಾ ಇತ್ತು ಅಂತಂದು ಅಲ್ಲಿ ಇಟ್ಟಿದ್ವಿ.
ಅಡಿಕೆ
ನಿಮ್ದು ಸಖತ್ ನೀರು ಚೆನ್ನಾಗಿ ಸಂತೋಷ ಆಯ್ತು ಬಿಡಿ.
ನೀರ್ ಚೆನ್ನಾಗಿ ನಿಂತಿದೆ ಮಾಮ.
ಸುಧಾ, ಮನೇಲಿಟ್ಟು ಪೂಜೆ ಮಾಡ್ಬೇಕಾಯ್ತು ಅದು ಕಾಯಿನ.
ಅಡಿಕೆ ಅಡಿಕೆ
ಅಂತಂದು ಅಲ್ಲಿ ಇಕ್ಕಿದ್ವಿ.
ಇಲ್ಲಿ ಪೂಜೆ ಮಾಡ್ಬೇಕಾಯ್ತು. ಅದು ಲಕ್ಷ್ಮಿ ಅಲ್ವಾ? ಎಷ್ಟೈತಪ್ಪ?
ಶುಗರು ಇದು BP 171 ಇದೆ, ಜಾಸ್ತಿ ಆಯ್ತು, ಮಾತ್ರೆ ನುಂಗ್ಬೇಕು ಇನ್ನು.
ಹೌದಾ?
ನೋಡಿದ್ರಲ್ಲ ಅಮ್ಮನ BP ಎಷ್ಟಾಗಿದೆ ಅಂತ, 170 ಆಗಿದೆ. ಮಾಮ ಎರಡೆರಡು ಸರಿ ಚೆಕ್ ಮಾಡಿದ್ರು. ಅದು ನಂದೇ ಟೆನ್ಷನ್, ನಂಗೆ ಹುಷಾರಿಲ್ಲ, ನೀಟಾಗಿ ಊಟ ಸೇರ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ಹೆಡೇಕ್ ಅಂತೀನಿ, ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಿದೆ ಅಲ್ಲ, ಅದ್ರದ್ದೇ ಟೆನ್ಷನಿಗೆ ಪಾಪ ಅವ್ರಿಗೆ BP ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇವಾಗ ನಾವು ಮಾಮ ಮನೆಯಿಂದ ಮನೆಗೆ ಹೊರಡ್ತಾ ಇದ್ದೀವಿ. ಸ್ವಲ್ಪ ಹಣ್ಣು ತೊಗೊಬೇಕಾಗಿತ್ತು. ಡಾಕ್ಟ್ರು ಚೆನ್ನಾಗಿ ತಿನ್ನಿ, ಪ್ಲೇಟ್ಲೆಟ್ಸ್ ಎಲ್ಲ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಇವಾಗ ಮನೆಗೆ ಬಂದ್ವಿ. ಎಸ್ ನೋಡಿ, ಈಗಷ್ಟೇ ಬಂದ್ವಿ. ಅಪ್ಪ ಆಟೋದಲ್ಲಿ ಬರಬೇಕು ಅಂತೂ ಫುಲ್ಲು ಚಳಿ, ಅಂದರೆ ಥಂಡಿ ಗಾಳಿ ಬೀಸ್ತಾ ಇತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ಶಾಪಿಂಗ್ ಇತ್ತು, ಅಜ್ಜಿ ಮನೆಗೆ ಹೋಗೋದಿತ್ತು, ಮತ್ತು ಒಂದು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗೋದಿತ್ತು ನನಗೆ ತೋರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ. ಟೈಮ್ ಎಷ್ಟಾಗಿದೆ ಅಂದರೆ ನೋಡಿ ಎಷ್ಟಾಗಿದೆ ಅಂತ, ಆಗಲೇ 8:15 ಆಗಿದೆ. ಸೊ ಇನ್ನು ನೋಡಿ ಅಂದರೆ ಗಿಫ್ಟ್ ಕೊಡೋದಿತ್ತು, ನಮ್ಮ ಅತ್ತೆ ಮನೆ ಓಪನ್ ಇದೆ, ಹಾಗಾಗಿ ಅವರಿಗೆ ಬಟ್ಟೆ ಕೊಡಬೇಕಲ್ವ, ಬಟ್ಟೆ ತೊಗೊಂಬಂದ್ವಿ. ಸೀರೆ ಮತ್ತು ಇದು ಪ್ಯಾಂಟು, ಶರ್ಟ್ ಪೀಸು, ಇದು ಗ್ರೀನ್ ಸ್ಯಾರಿ. ಓಪನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಇದೆ ಗ್ರೀನ್ ಸ್ಯಾರಿ, ಒಳಗಡೆ ಚೆನ್ನಾಗಿದೆ. ಸರಿ, ಸೊ ಗ್ರೀನ್ ಗ್ರೀನ್ ಮ್ಯಾಚಿಂಗ್ ಇರಲಿ ಅಂತ ಹೇಳ್ಬಿಟ್ಟು ಅವ್ರದ್ದು ಕೂಡ ಹಿಂಗಿರತ್ತೆ. ಸೊ ಶಾಪಿಂಗು ಎಲ್ಲ ಮುಗಿಸ್ಕೊಂಡೇ ಬಂದ್ವಿ. ಇವತ್ತಿನ ಡೇ ಈ ಥರ ಇತ್ತು. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಟಯರ್ಡ್ ಆಗಿದೆ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಆಲ್ರೆಡಿ ಟೈಮ್ ಆಗಿದೆ. ಇನ್ನೇನಿಲ್ಲ, ಆ್ಯಸ್ ಯೂಶುವಲ್ ಊಟ ಮಾಡೋದು, ತರ್ಚಿ ಮಾಡೋದು ಅದೇ ಇರುತ್ತೆ, TV ನೋಡಿಕೊಂಡು. ಸೊ ಹಾಗಾಗಿ ಇವತ್ತಿಗೆ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತೀರಿ. Take care, bye, see you, love you all. Subscribe ಆಗೋದನ್ನ ಮರಿಬೇಡಿ.